ಯವ್ವ ಮಾಡಬಾರ್ದ್ರಿ, ಏಳೇಳು ಜನ್ಮಕ್ಕೆ ಹೆಣ್ಣಿನ ಸವಾಸ ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಅಲ್ರಿ, ಇವ್ರವ್ರು ಐಡಿಯಾ ಮಾಡಿ ಮನೆಗೆ ಕರೆಸಿ ಎರ್ಸಿದ್ರಲ್ಲ ಗೂಟ, ಗಾಂಡಿಲ್ಲ ಅಂತ ಮನೆಗೆ ಕರೆಸಿ ಏರ್ಸಿದ್ರ ಕೈ ಕಾಲ ಪಟ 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 ಎಲ್ಲ ಮುರಿದೋದು. ಇನ್ನೇನೈತ್ರಿ? ಅದಕ್ಕೆ ಹೆಣ್ಣಿನ ಸವಾಸ ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು ನೋಡ್ರಿ.
ಅಲೇ ಅವನು ನಂಜುಂಡ, ಯಾಕ್ಲೇ ಹುಡುಗ
ಹೇಳಪ್ಪ. ಅಡಿಕೆ ಯಾರ್ಲೆ
8 ದಿವಸ ಆತ ಕಣ್ಣಿಗೆ ಬಿದ್ದಿಲ್ಲ. ಯಾವ್ದಾರು ಊರಿಗೆ ಹೋಗಿದ್ದೇನ?
ನಾ ಯಾ ಸುಡುಗಾಡ
ಕೇರಳ ಹೊಡಿ ಹೆಂಗಲ್ಲ ಸೈಜ್ ಏನೇನು?
ಎಂಟ ಬರ್ತಗೋ, ನಾ ಯಾ ಸುಡುಗಾಡ್ದ ಊರಿಗೆ ಹೋಗ್ಬೇಕು? ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ, ಮನ್ಯಾಗ ಇದ್ನ್ಯಾಳ.
ಸುಸ್ತು ಸುಸ್ತು ಸುಸ್ತು.
ಮನೆ ಬ್ಯಾನ್ ಆಗಿತ್ತು, ಮೈ ಕೈ ಬ್ಯಾನ್ ಆಗಿದ್ದು, ಮನ್ಯಾಗ ಇದ್ನ್ಯಾಳ. ಏನಾತ್ ಹೇಳ ಮುಂದ.
ಏನು ನಿನ್ನಂತ ಆಯುರ್ವೇದಿಕ್ ಡಾಕ್ಟರ್ಗೆ ಸುಸ್ತಾಗಿತ್ತ? ಮ್ಯಾಲೆ ಮೇಲೆ ಒಂದು 50 ಗುಳಿಗೆ ನುಂಗಿ ಉಳಕಿತ್ತ.
ಏ ಗುಳಿಗೆ ತೊಗೊಂಡು ಹೋಗುವಂಥದ್ದಲ್ಲ ಅದು. ನಿಮ್ಮೆಲ್ಲ ತಲೆ ಬೆಳಗಾಗ್ಯಾವ ಅದ್ರಾಗ. ಮತ್ ನೀ ಹೇಳಿದ್ರೆ ಅದು ಬಡಿಗೆ ನನ್ನ ಕೈಯಾಗ ಬಂದಿತ್ತು. ಏನ ಸ್ವಲ್ಪ ಗುದ್ದೊಂದು ಬ್ಯಾನ್ ಬಂದಂಗಾಗಿ ಮಲ್ಕೊಂಡಿದ್ದು ಮನ್ಯಾಗ, ಹಂಗಾಗಿ ಅವ್ರಿಗೆ ಅಡ್ಡಾಡಿಲ್ಲ.
ಲೇ ತಮ್ಮ, ಈ ಕಾದಾಟ ಯಾರನ್ ಬಿಟ್ಟೈತಿ ಅಂತೀನಿ ನಾನು. ಇಡೀ ಜಗತ್ತಾಳಿ ಶಿವನನ್ನೇ ಬಿಟ್ಟಿಲ್ಲ, ಇನ್ನು ಕಾಡು ನಮ್ಮಂತ ನರಮಾನವ ಪಾಡವಲ್ಲವೇನ?
ಏನಂದಿಲ್ಲ ಈಗ? ಏನಂದಿಲ್ಲ? ಏನಂದಿಲ್ಲ ಈಗ?
ಶಿವನನ್ನು ಕಾದಿದ್ದು ವಿಧಿ ವಿಧಿ ಮಾಯೆ.
ಹಾ, ಯಾ ಬ್ಯಾನಿ? ಆಹಾ, ಅದ ಮಾಯ ನನಗೆ ಕಾಡಿದ್ದು, ಅದ ಇದಿ ಮಾಯ ನನಗೆ ಕಾಡಿದ ಕೈ ಇಟ್ಟು ದಿವಸ ಮಕ್ಕೊಂಡಿದ್ದು ಮನ್ಯಾಗ, ಈಗ ಎದ್ದು ಬಂದೀನಿ.
ಹಾ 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 ಸಾಕ ಸಾಕ, ಇದೇ ಲೇಪ ಒಮ್ಮೆಲೆ ಸರ್ವಜ್ಞಾನಿಯಾಗಿ ಶಾಸ್ತ್ರ ಹೇಳಕ್ ನಿಂತಿಲ್ಲ ಅಂದ್ರ ಹೆಣ್ಮಗಳಿನ ಮರೆಯಲಾರ್ದಂತ ಕಾಣಿಕೆ ಕೊಟ್ಟು ಹೋಗ್ಯಾಳ ಅಂತ ಕಾಣಿಸುತ್ತ, ಹೌದಲ್ಲ?
ಅದ ಅಂತಾರಲ್ಲ, ಹೆಣ್ಣಿನ ನೆಲೆ ನೀರಿನ ನೆಲೆ ಕುದುರೆ ನೆಲೆ ಕಡ್ಡಿಲ್ಲ ಅಂತಾರಲ್ಲ, ಹಂಗ ನಂಬಿದ ಹೆಣ್ಣ ಕೈ ಮುರಿಯಾಕ ಹತ್ತೈತಿ. ಇನ್ನೇನು ಮಾಡ್ತೀರಿ ಶೆಟ್ರ? ಯಾ ಹೆಣ್ಣು ನೆಂಬ್ತೀರಿ, ಏನು ಮಾಡ್ತೀರಿ? ಮನೆಗೆ ಕರೆಸಿ ಬಡಿಯಾಕತ್ತಾರ.
ಲೇ ತಮ್ಮ, ವಯಸ್ಸೇನ ಕೇಳಿದಿ?
ಹಾ ಹಾ,
ನಿಮ್ಮನ್ನ ವಯಸ್ಸಿನಾಗ ಇದ್ದಾಗ ನಾನು ಮಂಗ್ಯಂತನ ಮಾಡಿ ಕಾಲ್ ಮುರ್ಕೊಂಡಿದ್ಯಾ ತಮ್ಮ. ಅದಿರ್ಲಿ, ಯಾಕ ಒಂಥರ ಬಹಳ ಸುಸ್ತಾಗಿ ಅಂತ ಕಾಣಿಸುತ್ತ, ಏನದು ವಿಷಯ ಸ್ವಲ್ಪ ಬಿಚ್ಚಿ ಹೇಳ.
ಏನ್ ಹೇಳ್ಬೇಕ್ರಿ? ಏನಿಲ್ಲ ಬಿಡ್ರಿ, ಒಂದು ವರ್ಷ ಆತು ಕಾಡಾಕತ್ತಿ. ಅದು ಒಂದು ನಮಗೂ ಯಾವ ಸಿಗೋಲ್ಲ. ಅದಕ್ಕೆ ಮತ್ತಿನ್ನ ದವಾಖಾನೆ ಇನ್ನ ಇಲ್ಲಿ ಎಬ್ಸ್ಬೇಕು ನಾವಿನ್ನ, ವರ್ಕೌಟ್ ಆಗಲ್ಲ, ಇನ್ನು ಬೇರೆ ಊರಿಗೆ ಹೋಗ್ತೀವ್ರಿ ನಾವಿನ್ನು.
ಹಂಗ ಮಾಡ್ಬಳ್ಳೆ ನಂಜುಂಡ, ಈ ಊರಾಗ ನಿನಗ ಸುಖ ಇಲ್ಲ ನೀನ. ಇಷ್ಟು ದುಡಿತೀದಿ, ಇಷ್ಟು ಲಾಭ ತಗೊಂತೀದಿ, ಯಾಕ ಮತ್ತೊಂದು ಊರಿಗೆ ಹೋಗಾಕತ್ತಿ ನೀನ?
ಕರ್ದು ಕ್ಯಾರ್ಲಿ ಬಿಡಿಯಾಕತ್ತಾರ, ಮತ್ತೊಂದು ಊರಿಗೆ ಹೋಗಿ.
ತಮ್ಮ ಸ್ವಲ್ಪ ತಡ್ಕೋ, ಯಾಕಷ್ಟು ಅವಸರ ಮಾಡ್ತಿ? ನಾನೇ ಈ ಊರಾಗ ದೊಡ್ಡ ವ್ಯಾಪಾರ ಅದೀನಿ. ನಿನಗೆ ಚಂದುಳಿ ಚೆಲುವಿ ಹುಡುಕೊಂಡ್ ಬಂದ ನಿನ್ನ ಕೈಯಾಗ ಕೊಡ್ತೀನಿ ಮಗನ, ಮದುವೆ ಮಾಡ್ಕೊಂಡ್ ಕುಂದ್ರಿ ಅಂತೆ ತನ್ನಗ ಮನ್ಯಾಗ.
ಏ ಮರಯ್ಯ, ಇಷ್ಟು ದಿವ್ಸ ಯಾ ಸುಡ್ಗಾಡಕ್ ಹೋಗಿದ್ವು? ಮಾತ್ರ ಹೇಳಬಾರ್ದ. ಒಂದ್ ತಿಂಗಳು ಮತ್ತೆ ಹೇಳಿದ್ರೆ ಹಿಂಗೆ ಹಾಕಿದ್ದಿಲ್ಲ ಬಾಳೆ. ನಾನು ಕೈ ಕಾಲೆಲ್ಲ 3 ದಿನದ ಬಂದ ಚಂದನ್ ಚೆಲುವಿ ಕೊಡ್ತೀನಿ, ಬಂಗಾರದ ಗೊಂಬೆ ಕೊಡ್ತೀನಿ. ಇದ ಬಂಗಾರ ಗಿಂಡೆ ಮಾಡಿದ್ ನಾನು ಈ ತದ್ದಿಗೆ ತದ್ದ ಮಟ್ಟಕ್ಕೆ ತಂದಿದ್ದು. ಏ ಇವೆಲ್ಲ ಆಗಲ್ ಮಾತು ಸಟ್ರ, ನಾವು ಇಲ್ರಿ ಈ ಊರಾಗ ಅಲ್ಲಿ ನಾವು ಮುಂದೆ ಚೇಂಜ್ ಕೇಳ್ತೀನಿ.
ಹಂಗ ಮಾಡ್ಬೇಡ ನಂಜು, ಹಂಗೆಲ್ ಬೇಕಂದ್ರ ಅಲ್ಲೇ ಎಡ್ಕೊಂಡ್ ಬೀಳ್ಬೇಡ.
ಏ ಬ್ಯಾಡ್ರಿ ಅಪ್ಪ.
ನೀ ಇನ್ನ ಹೌದಲ್ಲೋ ಅನ್ನೋ ಹುಡುಗದಿ ನೀನು. ಸ್ವಲ್ಪ ತಡ್ಕೋ, ಕಾಲು ಬರೋ ತನಕ. ಯಾಕಷ್ಟು ಅವಸರ ಮಾಡ್ತಿದಿ ನೀನು?
ಏ ಶೆಟ್ರ, ಏ ವಲ್ರಿಪ್ಪ, ನಾವಲ್ಲೆ. ಇನ್ನೇನು ಮತ್ ಯವ್ವ ಬಂದ್ ರೋಡು ಯಪ್ಪ, ಮತ್ತ ಬಂದ್ ರೋಡು ಯಪ್ಪ.
ಅಲ್ಲ, ಅಲ್ಲಿದ್ದಾಗ ನಮಗೆ ಅವಸರ ಮಾಡ್ತೀವಿ, ಈಗ ನೋಡಿದ್ರೆ ಹೆಜ್ಜೆ ಮ್ಯಾಗ ಹೆಜ್ಜೆ ಇಡಾಕತ್ತಿಲ್ಲ, ಬಡ ತಿಳಿಯಂಗಿಲ್ಲ ನಿನಗೆ.
ಏ ಹೆಜ್ಜೆ ಮ್ಯಾಗ ಹೆಜ್ಜೆ ಇಟ್ಟು ಎಣಿಸ್ಕೊಂತ ಬರಾಕಂತಿಲ್ಲ.
ಹಾ.
ದಾರ್ಯಾಗ ಎಲ್ಲಾರ ನಮ್ಮ ಒಯ್ರಿ ನಂಜುಂಡ ಅದನ್ನ ನಾನು ನೋಡ್ಕೊಂತ ಬರಾಕಂತೀನಿ.
ಹ್ಮ್ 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 ತಡಿ, ಒಂದ್ ತಾಸು ನೋಡ್ತಾನ, 6 ಗಂಟೆ ಮಟ, ಆಮೇಲೆ ಹೇಳ್ತಾನ ನಮ್ಮಪ್ಪ.
ಮುಂದಿಂದ
ಯಪ್ಪ, ಎಲ್ಲಿ ಹೊಂಟ್ರಿ ಅಂತ ಕೇಳ್ತೇನ? ಇಬ್ರು ಕೂಡಿ ಸಿನಿಮಾ ನೋಡಕ್ ಹೊಂಟಿವಿ.
ಇದೇನ್ವಾ ಶಿಂಗಾರಿ, ನಿನ್ನ ಗಂಡನ್ ಕರ್ಕೊಂಡು ಎಲ್ಲಿಗೆ ಹೊಂಟೈತ್ ಸವಾರಿ?
ಏನಿಲ್ಲ ಯಪ್ಪ, ಪಿಕ್ಚರ್ ನೋಡಕ್ ಹೊಂಟೈತಿ ಇಬ್ರು ಕೂಡಿ.
ಏ ಆ ವಿಷಯ ಅವ ಮುದುಕನ ಮುಂದೆ ಏನು ಹೇಳ್ತಿದ್ದಿ?
ಪಿಕ್ಚರ
ನಮ್ಮಿಬ್ರೊಳಗ ಗುಪ್ತಾಗಿರ್ಲಿ ಆ ವಿಷಯ.
ಅವೇನ್ ಬರೋದಿಲ್ಲ ತೋ, ಏನು
ಹಿಂದಿನ ಸೀಟ್ ನನ್ನ ಮಗಳ.
ಆತ್ ಬಿಡಪ್ಪ, ಅವ ಹೇಳಾಕತ್ತಾನ, ನೀ ಏನ್ ಹಂಗ ತಿಳ್ಕೊಬೇಡಪ್ಪ. ಮತ್ ಏನ್ರ ಕೇಳೋದ್ರ ಕೇಳಿ ನಮ್ಮಪ್ಪಗ.
ಅಲ್ಲಮ್ಮ, ನೀ ಏನು ನನಗ ವರದಕ್ಷಿಣೆ ಕೊಟ್ಟಿಯ ಇಲ್ಲ ಬೆಳ್ಳಿ ಬಂಗಾರ ಕೊಟ್ಟಿಯ?
ಅಲ್ಲೇ ಅವನವನ ವರದಕ್ಷಿಣೆ ಕೊಡಾಕ ನೀ ಏನ ನಾಲ್ಕು ಮಂದಿ ಗುರಿಯರು ಕರ್ಕೊಂಡ್ ಬಂದ ಕ್ಷಮ ಮದುವೆ ಆಗಿ ಮಾಡ್ಕೊಂಡ್ ಬಂದಿ ಮಗನ. ಸಿಕ್ಕಿತ್ತ ಸಿಕ್ಕಿಲ್ಲ ಅನ್ನೋ ಹಂಗ ಓಡಿ ಹೋಗಿ ನನ್ನ ಮಗಳು ಸಿಂಗಾರಿ ಕೊರಳಿ ತಾಳಿ ಕಟ್ಟಿಸ್ಕೊಂಡು ಬಂದಿ. ಈಗ ಬಾಯಿಗೆ ಬಂದಿದ್ದ ಕೇಳ್ತಿಯಲ್ಲ, ಸರಿ ಏನಿದ?
ಯಪ್ಪ, ಸರಿನೋ ತಪ್ಪೋ ಅದೆಲ್ಲ ನಮಗೆ ಗೊತ್ತಿಲ್ಲ. ಈಗ ನನ್ನ ಗಂಡ ಬಾಯಿ ಬಿಟ್ಟು ಕೇಳಾಕತ್ತನಲ್ಲ, ನೀ ಕೊಡಾಕ ಬೇಕಾದ್ರೂ ಕೊಡಾಕ ಬೇಕು.
ಬಪ್ಪರೆ ಮಗಳ, ನೀನ ಅವನಂಗ ಬಾಲ ಬಡಿಯಾಕ್ ನಿಂತ್ಯಾ? ಎಲ್ಲಿ ನೀವಿಬ್ರು ಕೂಡಿ ಪ್ಲಾನ್ ಮಾಡ್ಕೊಂಡ್ ಬಂದಿರ್ತಾರ ಅಂತ ಕಾಣ್ಸತ್ತ. ನೀವೇನ್ ನನ್ನ ಮುಂದೆ ಲಗ ಹೋಗಿದ್ರು ನಾನಾದ್ರೂ ಒಂದು ಕಾಸು ಕೊಡಕ್ಕಿಲ್ಲ ಅಂದ್ರೆ ಕಾಸು ಕೊಡಲ್ಲ, ಇದು ನನ್ನ ಶಪಥ.
ನೀ ಕಾಸು ಕೊಡ್ಲಿಲ್ಲ ಅಂದ್ರ ನಿನ್ನ ಮಗಳಿಗೆ ಗೇಟ್ ಪಾಸ್ ಕೊಡ್ತೀನಿ, ಇದು ನನ್ನ ಶಬ್ದ.
ಅಯ್ಯಯ್ಯೋ ಯಪ್ಪ, ನನ್ನ ಬಾಳೆ ಎಲ್ಲ ಮುರ ಬಟ್ಟಿ ಮಾಡಿಡ್ತೀಯೋ ಯಪ್ಪ. ಹೆಂಗಾರ ಮಾಡಿ ಅವನ ಕಾಲರ ಬಿದ್ದು ಹೂ ಅಂತೇಳಿ ಕೊಟ್ಟು ಬಿಡು ನಿಮ್ಮ ಅವನ.
ಲೇ ಸಿದ್ಲಿಂಗ, ಪಾಸ್ ಕೊಡ್ತೀಯ ಲೇ? ಹಂಗಂದ್ರೆ ಲೇ?
ಆಟು ಗೊತ್ತಿಲ್ಲ ನಾವು ನಿನಗ. ಗೇಟ್ ಪಾಸ್ ಅಂದ್ರ ಡೈವರ್ಸ್, ತಾಳಿ ಹರ್ಕೊಂಡ್ಬಿಡುದು.
ಯಪ್ಪ ಹರ್ಕೊಂತಾನಂತ ಹೆಂಗಾರ ಮಾಡಿ ಕೂಡ್ಸು ಯಪ್ಪ, ಪುಣ್ಯ ಬರುತ್ತೆ.
ಲೇ ಸಿದ್ಲಿಂಗ, ನಿಮ್ಮಿಬ್ರು ಲಗ್ನ ಆಗಿ ಒಂದ್ ವರ್ಷ ಸುದ್ದಿ ಆಗಿಲ್ಲ, ಆಗ್ಲೇ ಬಿಡುಗಡೆ ಅಂತ ಶುರು ಮಾಡಿದ್ಯಲ್ಲ. ಈಗಿನ ಕಾಲದಾಗ ಮದುವೆ ಅಂದ್ರೆ ಹಂಗನ? ಮನಸ್ಸಿರು ಮಠ ಇಟ್ಕೊಂಡು ಮನಸ್ಸಿಗೆ ಬ್ಯಾಡ ಆದಾಗ ನಡಿ ಅಂದು ಬಿಡುದನ.
ಆ ಮನ್ಸಿಗೆ ಬೇಕಾದ್ರಾಗ ಒಂದು ದಕ್ಷಿಣೆ ಅಂತ ಐತಲ್ಲ, ಅದನ್ನು ಕೊಟ್ರ ಹಳೆಯನ್ ಸರ್ ಸರ್ ಗಾಡಿ ಸರಿದು ಗೊತ್ತು ನೋಡು.
ಯಪ್ಪ, ಇನ್ನಿನ ಕಾಲ್ದಂಗ ಈಗಿನ ಕಾಲ ಇಲ್ಲ. ಅವ ಏನ್ ಹೇಳ್ತಾನಲ್ಲ ಅದನ್ನ ಕೊಟ್ಟು ಬಿಡು ಅಂದ್ರ ಅವ ಬರ್ತಾನ, ಇಲ್ಲ ಅಂತಂದ್ರೆ ಓಟ್ ಹಾಕಿನಂತ ನೋಡ್ದೆ.
ಯಪ್ಪ ಹಳೆಯ ದೇವ್ರ, ಹಳೆ ಬೆಲ್ಲಕ್ಕ ಇರುವಿ ಅನ್ನುವಂಗ ನೀ ನನಗ್ ಗಂಟು ಬಿದ್ಯಾ? ನಾಳೆ ನಿನ್ನ ಮಕ್ಕಳು ನನಗೆ ಎಜ್ಜ ಎಜ್ಜ ಅಂತ ಕರಿಯಕ್ ಶುರು ಮಾಡಿದ್ರ ನನ್ನ ಶಾಂತಯ್ಯನ ಅಂಗಡಿ ಕಿರಾಣಿ ಗಟ್ಟಿ ಏನ ಅಂತಿ ನಾನು.
ಆಯ್ತು ಬಿಡಪ್ಪ, ನೀ ಇಷ್ಟ ಹೇಳ್ಕೊಂತ ನಿಂದ್ರವನೇ ಹೋಗ್ಬಿಡವನೇ ನೀನು.
ನೋಡು ಸಿಂಗಾರಿ, ನಿಮ್ಮ ಅಪ್ಪ ಕೂಡ ಮಾತಾಡ್ಕೊಂತ ನಿಂತ್ರೆ ಏನೈತಿ?
ನಮ್ಮ ಕೆಲಸ ಐತಿ, ಹೋಗೋಣ
ಬಾ, ಸಿನಿಮಾಕ್ಕೆ ಹೊತ್ತಾಗತ್ತ, ಹೋಗೋಣ.
ಹೋಗೋಣಂತೆ.
ನಡಿ ಹೋಗೋಣ.
ಆ ಸುಂಡಿ ಜಾತ್ರೆಯಾಗ ಕಣ್ಣ ನಿನ್ನ ಮ್ಯಾಗ ಬಿತ್ತ, ಆ ಸುಂಡಿ ಜಾತ್ರೆಯಾಗ ಕಣ್ಣ ನಿನ್ನ ಮ್ಯಾಗ ಬಿತ್ತ, ಕೆಂಪನ ಈಗಲ್ಲಕ ಹುಡುಗ ಕೊಡಬಾರೆ ಮುತ್ತ, ಕೆಂಪನ ಈಗಲ್ಲಕ ಹುಡುಗ ಕೊಡಬಾರೆ ಮುತ್ತ.